ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇದೇ ಸೋಮವಾರ ಪ್ರಾರಂಭವಾಗಲಿದೆ ಎಂದು ಪ್ರಭಾರಿ ಪ್ರಿನ್ಸಿಪಾಲ್ ಗೋವಿಂದಪ್ಪರವರು ಪೋಷಕರು ಮತ್ತು ವಿದ್ಯಾರ್ಥಿಗಳ ಸಭೆಯಲ್ಲಿ ತಿಳಿಸಿದರು. ಸರ್ಕಾರದ ಆದೇಶದಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ನೂತನ ಸರ್ಕಾರಿ ಆದರ್ಶ ಆಂಗ್ಲ ಮಾಧ್ಯಮ ಪಿಯು ಕಾಲೇಜು ಆರಂಭವಾಗಿದ್ದು, ಪೋಷಕರು, ಮಕ್ಕಳು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ನಮ್ಮ ಕಾಲೇಜಿನಲ್ಲಿ ಉತ್ತಮ ಶಿಕ್ಷಣ ನೀಡಿ ಉತ್ತಮ ವಿದ್ಯಾರ್ಥಿಯನ್ನಾಗಿ ಮಾಡುತ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಶಿಕ್ಷಕರ ವೃಂದವಿದೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆಯಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೋವಿಂದಪ್ಪ ಬಿ, ಪ್ರಾಂಶುಪಾಲರು, ಆದರ್ಶ ಪದವಿ ಪೂರ್ವ ಕಾಲೇಜು, ರವಿಕುಮಾರ್ ಸಿ, english ಉಪನ್ಯಾಸಕರು, ಮಂಜುನಾಥ್ ಪಿ, ಗಣಿತಶಾಸ್ತ್ರ ಉಪನ್ಯಾಸಕರು, ಮಲ್ಲಿಕಾರ್ಜುನ್ ಎಂ, ಮುಖ್ಯ ಗುರುಗಳು, ಆದರ್ಶ ಶಾಲೆ ಹಾಗೂ ಅತಿಥಿ ಉಪನ್ಯಾಸಕರುಗಳಾದ ಮಂಜುನಾಥ್, ಪಾಲಯ್ಯ, ಕಿರಣ್ ಕುಮಾರ್, ಮೊಹಮ್ಮದ್ ಹುಸೇನ್, ನಾಗೇಶ್, ಪುಷ್ಪವತಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A to Z T V, Molakalmuru.
ಆ, ನಮಸ್ಕಾರ. ನನ್ನ ಹೆಸರು ಗೋವಿಂದಪ್ಪ ಬಿ ಅಂತೇಳಿ. ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನೂತನವಾಗಿ ಮೊಳಕಾಲ್ಮೂರಲ್ಲಿ ಪ್ರಾರಂಭವಾಗಿದೆ. ಇಲ್ಲಿಗೆ ನಾನು ನಿಯೋಜಿತ ಪ್ರಾಚಾರ್ಯನಾಗಿ ನೇಮಕಗೊಂಡಿದ್ದೇನೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಆ, ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾರಂಭೋತ್ಸವ ಸರಳವಾಗಿ ಪ್ರಾರಂಭೋತ್ಸವವನ್ನು ಮಾಡೋದ್ರ ಮೂಲಕ ಮಕ್ಕಳನ್ನು ಮತ್ತು ಪೋಷಕರನ್ನು ಇವತ್ತು ಬರಮಾಡಿಕೊಂಡು ಆ ಶಾರದಾ ಮಾತೆಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಇವತ್ತು ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಪೋಷಕರು ಮತ್ತು ಮಕ್ಕಳು ಕೂಡ ಇವತ್ತು ಎಲ್ಲ ಪ್ರಯೋಗಾಲಯಗಳನ್ನು ಪರಿಚಯ ಮಾಡಿಕೊಂಡು ಮತ್ತು ಸಿಬ್ಬಂದಿ ವರ್ಗದವರ, ಉಪನ್ಯಾಸ ವರ್ಗದವರನ್ನು ಪರಿಚಯ ಮಾಡಿಕೊಂಡು ಇವತ್ತು ಗ- ಒಂದು ಪ್ರಾರಂಭದ ಉತ್ಸವವನ್ನು ನಾವಿವತ್ತು ಆಚರಣೆ ಮಾಡಿದ್ದೇವೆ. ನಂತರ ಇವತ್ತಿನಿಂದ ಪ್ರತಿನಿತ್ಯ ಇನ್ಮೇಲೆ ಪಾಠ ಪ್ರವಚನ ಮತ್ತು ಪ್ರಯೋಗಾಲಯದ ಪ್ರಯೋಗಾಲಯ ತರಗತಿಗಳು ಕೂಡ ನಡೀತದೆ. ಜೊತೆಗೆ ಇಲಾಖೆ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಸಿ ಇ ಟಿ ಮತ್ತು ನೀಟ್ ಆನ್ಲೈನ್ ಕ್ಲಾಸ್ಗಳು ಕೂಡ ನಡೀತದೆ. ಹಾಗಾಗಿ ಇದರ ಸದುಪಯೋಗವನ್ನು ಪೋಷಕ ವರ್ಗ ಮತ್ತು ವಿದ್ಯಾರ್ಥಿಗಳು ಸದುಪಯೋಗ ಮಾಡಿಕೊಂಡು ಅವರು ಉಜ್ವಲವಾಗಿರ್ತಕ್ಕಂಥ ಭವಿಷ್ಯತ್ತನ್ನು ರೂಪಿಸಬೇಕು ಅಂತೇಳಿ ಇವತ್ತು ಸಭೆಯನ್ನು ಸೇರಿ ಅವರಿಗೆ ನಾವು ಮನವರಿಕೆ ಮಾಡಿದ್ದೇವೆ. ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುಂದಿನ ದಿನಗಳಲ್ಲಿ ಉನ್ನತೋನ್ನತವಾಗಿ ಬೆಳೆದು ಒಂದು ಮಾದರಿಯಾಗಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ತಂದುಕೊಡ್ತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಇವತ್ತು ಈ ಪ್ರಾರಂಭೋತ್ಸವವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇದಕ್ಕೆ ಒಂದು ಸಕಾರಾತ್ಮಕವಾಗಿ ಸ್ಪಂದನೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಕೂಡ ಉತ್ತಮ ಫಲಿತಾಂಶ ಈ ಒಂದು ವಿದ್ಯಾಸಂಸ್ಥೆ ಕೊಡುತ್ತೆ ಅಂತೇಳಿ ನಾವು ಭಾವಿಸ್ತೇವೆ.
ಸರ್, ಹಂಗೆ ಈ ಕಾವು ಕೋರ್ಸ್ಗಳು.
ಆ, ಈ ಈ ಒಂದು ಕಾಲೇಜಿನಲ್ಲಿ ಮೂರು ಸಂಯೋಜನೆಗಳಿದ್ದಾವೆ: P C M B, P C M C S ಮತ್ತು E B S C S ಅಂತ. ಹಾಗಾಗಿ ಪಿ ಸಿ ಎಂ ಬಿ ಮತ್ತು P C M C S ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂಥ ಸಂಯೋಜನೆಗಳು. E B S C S ಎನ್ನುವಂಥದ್ದು ವಾಣಿಜ್ಯಕ್ಕೆ ಸಂಬಂಧ ವಾಣಿಜ್ಯ ವಿಭಾಗಕ್ಕೆ ಸಂಬಂಧಪಟ್ಟಂಥ ಸಂಯೋಜನೆ. ಈ ಮೂರು ಕೂಡ ಆಂಗ್ಲ ಮಾಧ್ಯಮದಲ್ಲಿ ನಾವು ಬೋಧನೆಯನ್ನು ಮಾಡ್ತಕ್ಕಂಥ ಒಂದು ಸವಲತ್ತು ಇಲ್ಲಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಆ, ನಮ್ಮ ಇಲಾಖೆ ನಿಯಮಾನುಸಾರ ಎಲ್ಲ ಉಪನ್ಯಾಸಕರ ಒಂದು ನೇಮಕ ಪ್ರಕ್ರಿಯೆ ಆ, ಮುಗಿದಿದೆ. ತರಗತಿಗಳು ಇನ್ನು ಮುಂದೆ ಪ್ರಾರಂಭ ಆಗ್ತವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.